ಹನ್ನೊಂದನೇ ಕಂತಿನ ಗ್ರಹಲಕ್ಷ್ಮಿ ಹಣಕ್ಕಾಗಿ ವೇಟ್ ಮಾಡ್ತಾ ಇರೋರಿಗೆ ಒಂದು ಗುಡ್ ನ್ಯೂಸ್. ಮಹಿಳೆಯರು ಕಾಯ್ತಾ ಇರ್ತಾರೆ, ಆ ಎರಡ್ ಸಾವಿರ ರೂಪಾಯಿ ಬಂದ್ರೆ ಯಾವ್ದಕ್ಕಾದ್ರೂ ಒಂದು ಖರ್ಚಿಗೆ ಆಗುತ್ತೆ ಅಂತ. ಖಂಡಿತವಾಗ್ಲೂ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ತಾ ಇದ್ದೀನಿ. ಮೊನ್ನೆನೆ ಸರ್ಕಾರ ಹನ್ನೊಂದನೇ ಕಂತಿನ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ತನಕ ಎಂಟರಿಂದ ಹತ್ತು ಲಕ್ಷ ಮಹಿಳೆಯರಿಗೂ ಕೂಡ ಸಿಕ್ಕಿದೆ. ನನ್ನ ಫಾಲೋವರ್ಸ್ ಕೂಡ ಅದರಲ್ಲಿ ಒಬ್ಬರಾಗಿರ್ಬೋದೇನೋ, ದಯವಿಟ್ಟು ಸಿಕ್ಕವರು ಕಮೆಂಟ್ ಮಾಡಿ. ಅಂಡ್ ನಿಮಗೆ ಅಂದ್ರೆ ಈಗ ತಗೋಬೇಕಾಗಿರೋದು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರು, ಅದ್ರಲ್ಲಿ ಈಗ ಹತ್ತು ಲಕ್ಷ ಮಹಿಳೆಯರಿಗೆ ಸಿಕ್ಕಿದೆ ಅಂದ್ರೆ ಇನ್ನು ಉಳಿದವರಿಗೆ ಸಿಗಬೇಕಾಗಿದೆ. ಈ ತಿಂಗಳ ಅಂತ್ಯ ಅಂದ್ರೆ ಈ ತಿಂಗಳ ಎಂಡಿಂಗ್ ಒಳಗಡೆ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಬರುತ್ತೆ. ವೆಯ್ಟ್ ಮಾಡ್ಬೇಕು ಅಷ್ಟೇನೆ ನೀವು, ಓಕೆನಾ? ಹ್ಯಾಪಿನಾ? ಇನ್ನ ಏಪ್ರಿಲ್ ಕಂತಿನ ಅಕ್ಕಿ ಹಣ ಆಲ್ರೆಡಿ ಹಾಕಿದ್ದಾರೆ. ಅಂಡ್ ಯಾರಿಗೆಲ್ಲ ಏಪ್ರಿಲ್ ಕಂತಿನ ಬಂದಿರೋ ಕಮೆಂಟ್ ಮಾಡಿ ತಿಳಿಸಿ. ಇನ್ನ ಮೇದಿನೂ ಹಾಕಿಲ್ಲ. ಇನ್ನ ಹೊಸದಾಗಿ ರೇಷನ್ ಕಾರ್ಡು ಮತ್ತೆ ತಿದ್ದುಪಡಿ ಬಗ್ಗೆ ನಾನು ಬೆಳಗ್ಗೆನೆ ಒಂಬತ್ತುವರೆಗೆ ಅಪ್ಲೋಡ್ ಮಾಡಿದ್ದೆ ವಿಡಿಯೋನ. ಸೊ ಇವತ್ತಿದೆ ಅಂತಂದು ಯಾರೆಲ್ಲ ಹೋಗಿದಿರೋ ಬಿಟ್ಟಿದಿರೋ ಗೊತ್ತಿಲ್ಲ, ಬಟ್ ಮೆಡಿಕಲ್ ಎಮರ್ಜೆನ್ಸಿ ಇದ್ದವ್ರು ಮಾತ್ರ ಮಾಡಿಸ್ಕೊಳ್ಳಿ. ನೀವೇನಾದ್ರೂ ಸುಳ್ಳು ಹೇಳಿ ಮಾಡಿಸ್ಕೊಂತೀರಾ ಅಂದ್ರೆ ನೀವು ಗೃಹಲಕ್ಷ್ಮಿ ಈ ತರ ಯಾವುದೇ ಯೋಜನೆ ಪಡೆಯಕ್ಕಾಗಲ್ಲ, ಅದು ಹಾಸ್ಪಿಟಲ್ ಮಾತ್ರ ಯೂಸ್ ಆಗುತ್ತೆ. ನಾಳೆ ಕೂಡ ಬಿಡ್ಬೋದೇನೋ, ಎರಡು ಎರಡೆರಡು ತಾಸು ಬಿಡ್ತಾ ಇದ್ದಾರೆ. ಸೊ ಒಂದ್ಸರಿ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ ಅವ್ರ ಫೋನ್ ನಂಬರ್ ಅನ್ನ ತಗೊಂಡು ಕಮ್ಯುನಿಕೇಶನ್ ಅಲ್ಲಿ ಇರಿ ಅಂತ ಹೇಳ್ತೀನಿ ನಾನು. ಮೆಡಿಕಲ್ ಎಮರ್ಜೆನ್ಸಿ ಇದ್ರೆ ಅಂದ್ರೆ ನಿಮ್ಗೆ ದುಡ್ಡು ಕಮ್ಮಿ ಆಗುತ್ತೆ ಹಾಸ್ಪಿಟಲ್ ಅಲ್ಲಿ ಹೋದಾಗ ಅಂತ ಅಷ್ಟೇನೆ, ಓಕೆನಾ? ಸೊ ಇದರಿಂದ ಯಾವುದೇ ಯೋಜನೆ ತಗೊಳಕ್ ಆಗಲ್ಲ, ಓಕೆ ಓಕೆನಾ? ಎಲ್ರಿಗೂ ಕೂಡ ಯೋಜನೆ ಸಿಗೋ ತರ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೋ ನಮಗೂ ಕೂಡ ಅಪ್ಡೇಟ್ ಸಿಕ್ಕಿಲ್ಲ. ನೋಟಿಫಿಕೇಶನ್ ನಮಗೆ ಬಂದ ತಕ್ಷಣ ನಿಮ್ಗೆ ತಿಳಿಸ್ತೀನಿ.